కర్ణాటక రిపబ్లికన్ సంఘటన ప్రజా విమోచన చళవళి సంఘట దమనితర సంఘటన ఇందిగోష్ఠి ತಾಲೂಕು ಬಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಹಲವು ಆಕ್ರಮಗಳ ವಿರುದ್ಧ ಮೂರು ಸಂಘಟನೆಗಳ ಜಂಟಿ ಸುದ್ದಿಗೋಷ್ಠಿ ಮತ್ತು ತಮನೇತರ ಸಂಘರ್ಷ ಸಮಿತಿ ಎಂಬತ್ತ ಸಂಘಟನೆಗಳ ನಾಯಕರುಗಳಿಗೆ ಪತ್ರಿಕೆ ಗೋಷ್ಠಿ ಮತ್ತು ಯಾವ ಗ್ರಹಗಳನ್ನು ನಾವು ಮುಳುಭಾಗಿರುವಂತಹ ಹೋರಾಟವನ್ನು ನಾವು ಮಾಡಬೇಕು ಆ ಮಾಡುವಂಥ ಸಮಯ ಒಂದು ದಿನಾಂಕವನ್ನು ನಿಗದಿಪಡಿಸಲಿಕ್ಕೆ ಮತ್ತು ಆ ಒಂದು ಸಂದರ್ಭಕ್ಕೆ ಯಾವ ಅಧಿಕಾರಿ ನಮ್ಮ ಮನವಿಯನ್ನು ಉತ್ಸಾಹಿಸಬೇಕು ಎನ್ನುವಂಥ ರೀತಿಯಲ್ಲಿ ನಾವು ಪತ್ರಿಕೆ ಘೋಷಣೆಗೆ ತರ ಆ ಪತ್ರಿಕೆ ಗೋಷ್ಠಿಗೆ ಮೊದಲಿಗೆ ನಾವು ಪತ್ರಿಕೆ ಘೋಷಣೆಯನ್ನು ಈ ಪತ್ರಿಕೆಗೋಷ್ಠಿಯನ್ನು ನಾವು ಮನೆ ಗೌರವಾನ್ವಿತ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ತಾಕುವಂತೆ ಮತ್ತು ಅವರ ಒಣಮಟ್ಟುವಂತೆ ಈ ಪತ್ರಿಕೆ ಮಾಡಿ ನಾವು ಹೋರಾಟಗಳು ಮಾಡಲಿಕ್ಕೆ ಈ ಮೂಲಕ ಪತ್ರಿಕೆ ನಾವು ಪ್ರಸಾರ ಮಾಡ್ತೇವೆ ಮುಳಬಾಗಲು ತಾಲೂಕಿನ ಗ್ರಾಮ ಮುಳಗಾಗಲು ಬಲ್ಲ ಗ್ರಾಮ ಪಂಚಾಯಿತಿಗೆ ಸೇರಿದಂತಹ ಅಂಥ ಮಲ್ಲ ಗ್ರಾಮದಲ್ಲಿ ಆ ಗ್ರಾಮ ಪಂಚಾಯಿತಿಗೆ ಏನು ನಡೆಯುತ್ತೆ ಹಗರಣ ಪ್ರಸ್ತುತ ಮಹಿಳೆಯರ ಪ್ರಸ್ತುತ ಈ ಇವತ್ತು ದಿವಸ ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮೂರನೇ ಕ್ರೋಸ್ ಮಿಸ್ ಯೂಸ್ ಆಗ್ತಾ ಇರಬೇಕಂದರೆ ಅದರಲ್ಲಿ ಯಥೇಚ್ಛವಾಗಿ ಗ್ರಾಮ ಪಂಚಾಯತಿನಲ್ಲಿ ಯಥೇಚ್ಛವಾಗಿ ಖುಷಿಯಾಗಿ ಹಗರಣ ಮುಳಭಾಗ ತಾಲೂಕು ಮಾತ್ರವಲ್ಲ ರಾಜ್ಯಾದ್ಯಂತ ಯಥೇಚ್ಛವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಒಬ್ಬ ಗ್ರಾ ಗ್ರೇಡ್ ಒನ್ ಗ್ರೇಡ್ ಒನ್ ಅಂದರೆ ಗ್ರೇಡ್ ಟು ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಯಾವತ್ತು ಯೋಜನೆ ಮಾಡಿ ಅವರಿಗೆ ಅಧಿಕಾರಗಳನ್ನು ಮಾಡಲಿಕ್ಕೆ ಅಧಿಕಾರ ವಹಿಸಲಿಕ್ಕೆ ಅನುಮತಿ ಕೊಟ್ಟರು ಅವತ್ತಿನ ಈವತ್ತಿನವರೆಗೂ ಸರಿಯಾದ ರೀತಿಯಲ್ಲಿ ಪಂಚಾಯತ್ ರಾಜ್ ಇಲಾಖೆಯ ಕಾಯ್ದೆಗಳನ್ನು ಅಳಿತುಕೊಳ್ಳದಂಥ ಕೆಲವು ಅಭಿವೃದ್ಧಿ ಅಧಿಕಾರಿಗಳು ಅವರು ಯಾಕಂತೇಳಿದ್ರೆ ಬಿಲ್ ಕಲೆಕ್ಟ್ರ್ ಆಗಿರ್ತಾರೆ ಬಿಲ್ ಕಲೆಕ್ಟ್ರಿಂದ ಸೆಕ್ರೆಟ್ರಿ ಆಗಿರ್ತಾರೆ ಸೆಕ್ರೆಟ್ರಿಯಿಂದ ಅವರೇನೋ ಈ ಪಿ ಡಿಗಳು ಯಾರು ಇರಲ್ಲ ಒಂದು ಪಂಚಾಯತಿಗೆ ಒಂದು ಪಂಚಾಯಿತಿ ಒಬ್ಬ ಕಾ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನು ನೇಮಕ ಮಾಡಬೇಕು ಅಂಥದ್ದು ನಾಲ್ಕು ಮೂರು ಎರಡು ಗ್ರಾಮ ಪಂಚಾಯತ್ಗಳು ಒಬ್ಬೊಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ನಿಗದಿಪಡಿಸಿ ಇದು ಪಂಚಾಯತ್ ಇನ್ನೊಂದು ಪಂಚಾಯತ್ಗೆ ನಿಯೋಜನೆ ಎಂತ ಈ ಕಾಂಗ್ರೆಸ್ ಸರ್ಕಾರ ಮತ್ತು ಪ್ರಿಯಾಂಕಾ ಖರ್ಗೆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅಗರಣಗಳನ್ನು ಇವರು ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬ ಸಚಿವರಾಗಿ ಬಂದಿದ್ದಾರೆ ರಾಹುಲ್ ಮಲ್ಲಿಕಾರ್ಜುನ ಖರ್ಗೆ ಅವರ ಪುತ್ರ ಪ್ರಿಯಾಂಕಾ ಖರ್ಗೆ ಅವರನ್ನು ಪ್ರಶ್ನೆ ಮಾಡ್ತೀವಿ ಇವತ್ತು ದಿವಸ ಕೋಟೆ ಹಣ ಅಗರಣ ಎಲ್ಲ ಅಧಿಕಾರಿಗಳು ನರೇಗ ಅಂದರೆ ನರೇಗ ಯೋಜನೆಯಲ್ಲಿ ಅದು ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಅವರ ಕೈ ಚಳಕದೊಂದಿಗೆ ಕಾರ್ಯವನ್ನು ನಿರ್ವಹಿಸಿ ಅವರದೇ ಆದಂತಹ ದಿನಕಿತ್ಯದ ಪತ್ತೆಗಳನ್ನು ಪಡೆದು ಅವರು ಮಾಸಿಕ ಹಂತದಲ್ಲಾಗಲಿ ಇಲ್ಲ ವಾರ ಅವರಿಗೆ ಅವರಿಗೆ ನಿಗದಿಪಡಿಸಿದ ಸರ್ಕಾರ ನಿಗದಿಪಡಿಸತಕ್ಕಂಥ ಕೂಲಿಯನ್ನು ಅವರ ಬ್ಯಾಂಕ್ ಕ್ಲೀಮ್ ಬ್ಯಾಂಕ್ ಅವರ ನೀವು ಏನು ಖಾತೆಯನ್ನು ತೀರಿದಾರೋ ಮೂಲಕ ಅವರು ನೇರವಾಗಿ ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವಾಗಲೂ ನೋಡ್ಬಿಡುತ್ತೆ ಈಗಲೇ ಪಂಚಾಯತ್ ರಾಜ್ಯ ಪಿ ಬಂದಾಗಿನಿಂದ ಬಂದಾಗ ಈ ಪಂಚ ತಲೆ ಯೋಜನೆಗಳಲ್ಲಿ ಯಾರೋ ಅನೇಕ ವ್ಯಕ್ತಿಗಳು ಕೆಲವು ಗ್ರಾಮದ ವ್ಯಕ್ತಿಗಳ ಅವರ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಮತ್ತು ಅವರದೇ ಆದಂತಹ ಫೋಟೋ ಇನ್ನೊಂದು ಮತ್ತೊಂದು ಪಡೆದರು నిమ్మ అకౌంట్ నిన్న ఖాతీ హమే ప్రాండ్ ఖాళీ ని జమరి హామిక ఎలా కూలిసా పంచాయతి అభివృద్ధి అధికారిలు మొత్తం పంచాయతి సెక్రెటర్ ఎల్లూ గమే ఈ సందర్భానికి అదర విధంగా బ బల్ల గ్రామ పంచాయత్ బల్లా గ్రామ పంచాయతీ ఏక కాలంలో ఒందే ದಿನದಲ್ಲಿ ಅದರ ಒಂದೇ ಕೆಲಸವನ್ನ ಮುಳುವಾಗ ಪಿ ಆರ್ ಡಿಪಾರ್ಟ್ಮೆಂಟ್ ಪಿ ಆರ್ ಡಿ ಡಿಪಾರ್ಟ್ಮೆಂಟ್ ಅಂಡರ್ ಬಲ್ಲ ಗ್ರಾಮ ಪಂಚಾಯತ್ ಎರಡೂ ಇವರು ಮಾಡಿದ ಕಾಮಗಾರಿಯನ್ನು ಅವ್ರು ಮಾಡಿದ್ರು ಮಾಡಿದ್ದಾರೆ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿಗಳನ್ನು ಇವರು ಮಾಡ್ತಕ್ಕಂಥ ಒಂದೊಂದು ಗ್ರಾ ಒಂದು ಕಾಮಗಾರಿಯನ್ನು ಈ ಮಾಡಿರ್ತಕ್ಕಂಥ ಕಾಮಗಾರಿಯನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಮಾಡುವಂತ ಎಕ್ಸಾಂಪಲ್ ಹಿಂದಿನ ಸಾಲನೆ ಹೀಗೆ ಮಾಡಿದೆ ಅಂತ ಹೇಳ್ಬಿಟ್ಟು ಅದು ಎರಡೆರಡು ಬಾರಿ ದೊಡ್ಡ ಕೆರೆ ಏನೇನೋ ಮಾಡೋದು ಗಂಡಮಂಡಿ ಗ್ರಾಮದ ರಾಮಪರ ಜಮೀನಿಂದ ಚಿಕ್ಕ ಕೆರೆಯವರಿಗೆ ಚದುಗೊಂಡ ಗ್ರಾಮದ ದೊಡ್ಡ ಕೆರೆ ಅಭಿವೃದ್ಧಿ ಅಭಿವೃದ್ಧಿ ಕಾಮಗಾರಿ ಇಂಥ ಕಾಮಗಾರಿಗಳು ಸುಮಾರು ಇದೆ ಸುಮಾರು ಇದೆ ಅದು ಜೆ ಸಿ ಬಿ ಜೆಸಿಬಿ ಮಾಡಿರ್ತಕ್ಕಂಥ ಜಯಸಿಂಧ ಮೋಸ ಮಾಡಿ ಅದು ಮಾಡ್ತಕ್ಕಂಥದ್ದು ಜೊತೆಗೆ ಎಸ್ ಎಸ್ ಟಿ ಎಸ್ ಚೆಲುವಾಡ ಗ್ರಾಮದ ಎಲ್ಲವರ ದೇವಸ್ಥಾನ ಚಿನ್ನಪ್ಪನವರಿಗೆ ಚೆಲುವಾಡ ಗ್ರಾಮದ ಗೋಪಾಲ ಸ್ವಾಮಿ ಎಲ್ಲರೂ ಎಲ್ಲರನ್ನು ಎರಡೆರಡು ಮೂರು ಮೂರು ಬಾರಿ ಕೆಲಸ ಕಾಮಗಾರಿ ಮಾಡಿದ ರೀತಿಯಲ್ಲಿ ಮೆಕನಿಕ್ಗಳನ್ನು ತಯಾರು ಮಾಡಿ ಪಿ ಎಲ್ ಇಲಾಖೆಯವರು ಪ್ರೋತ್ಸಾಹನೆ ಮಾಡತಕ್ಕಂಥದ್ದು ತಾಲೂಕಲ್ಲಿ ಮುಂದಿ ಮೇಲೆ ತಾಲೂಕು ಪಂಚಾಯತಿ ಡಾಕ್ಟರ್ ಸರ್ವೇಶ್ ನಾಚಿಕ ಬಿಜೆಪಿ ಸರ್ಕಾರ ಬಂದ್ರೆ ಬಿಜೆಪಿಯಲ್ಲಿ ನಮ್ಮ ತಾತ ಇದ್ದಾರೆ ಅಂತಾನೆ ನಮ್ಮ ಮಾವ ಇದ್ದಾರೆ ಅಂತಾನೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಕಾಂಗ್ರೆಸ್ ಸರ್ಕಾರವರೆಲ್ಲ ನಮ್ಮವರ ಡಿ ಕೆ ಶಿವಮೊಗ್ಗ ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಂತ ಜೆಡಿ ಎಸ್ ಸರ್ಕಾರ ಬಂದರೆ ಕುಮಾರ ನಮ್ಮ ಚಿಕ್ಕಪ್ಪ ಈ ರಾಜಕೀಯ ಇಲ್ಲದ ಈ ಒಂದು ಪಂಚಾಯತ್ ರಾಜ್ ಇಲಾಖೆಯಾದಂತಹ ಮುಳಬಾಗ್ಲು ತಾಲೂಕು ಪಂಚಾಯತ್ ನುಂಗಿ ನೀರು ಕುಡಿರತಕ್ಕಂಥ ಮುಳುಬಾಗ್ಲು ತಾಲೂಕಿನ ಸರ್ವನ್ನು ಮಾಡತಕ್ಕಂಥ ಸರ್ವೇಶ್ವರ ವಿರುದ್ಧ ಇಷ್ಟು ಅಗರಣಗಳು ಇದ್ರು ಕೂಡ ಅವರು ಹೋರಾಟವನ್ನು ಮಾಡಿದ್ದಾರೆ ಅದು ಯಾವ ರೀತಿ ಅವರು ಈ ಒಂದು ಮತ್ತೆ ಪಂಚಾಯತ್ ರಾಜ್ ಇಲಾಖೆಗೆ ಮುಳಬಾಗ್ಲು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣೆ ಆದರೆ ನಿಮಿತ್ತವಾಗಿ ನಮ್ಮ ಮುಂದಿನ ದಿನಗಳಲ್ಲಿ ಈ ಬಲ್ಲ ಗ್ರಾಮ ಪಂಚಾಯತಿ ನಡೆದಕ್ಕೆ ಇವರೇ ಪ್ರಚೋದಕರು ಅವರು ಇಲ್ಲಿ ಕಲಿಬೇಕು ಸರ್ವೇಷನ್ ಮಾಸಿಕ ಶೇಕಡವಾರು ಅವ್ರಿಗೆ ಕಮಿಷನ್ ಅವರು ನನಗೆ ಗೊತ್ತಿಲ್ಲ ಮುಂಬಾರು ತಾಲೂಕಿನ ಶಾಸಕರು ಸೌರದ ಮಂಜುನಾಥ್ ವೆರಿ ಗುಡ್ ವೆರಿ ಜೆಂಟಲ್ ಮ್ಯಾನ್ ಅವರನ್ನು ನಾನು ಎರಡನೇ ಮಾಡಲ್ಲ ಎಲ್ಲ ಕೋಲಾರ ಜಿಲ್ಲೆಯ ಅಂದರೆ ಮೊಟ್ಟ ಮೊದಲಿಗೆ ಮಂಜುನಾಥ್ ಅವರ ಅವರ ಕಾರ್ಯ ಅವ್ರ ವಾಚ ಮತ್ತು ಅವರ ಒಂದು ಸೇವೆ ಜನರ ತಕ್ಕ ಮಾಡಿ ನಾವು ಅವರನ್ನು ನಾವು ಅವರಿಗೆ ಶ್ಲಾಘಿಸ್ತೀವಿ ಕಾರಣ ಏನಿರುತ್ತೆ ಇದುವರೆ ಬೇಕು ಯಾವ ಅಧಿಕಾರಕ್ಕೂ ಮಾಡುತ್ತಾ ಅವರಿಗೆ ಕಡಿವಾಣ ಕಡಿವಾಣರಾಗಿದ್ದಾರೆ ಜೊತೆಗೆ ಬಹಿರಂಗವಾದರೆ ಬಹಿರಂಗವಾದ ಸಭೆಗಳಿಗೂ ನಾನು ಪ್ರಶ್ನೆ ಮಾಡ್ತಾರೆ ಆದ ಕಾರಣದಿಂದಾಗಿ ನಾವು ನಾವು ಸೌಲಭ್ಯವನ್ನು ಆದ್ದರಿಂದ ದಯವಿಟ್ಟು ಇದೊಂದು ನಮ್ಮ ಸಮೃದ್ಧ ಮಂಜುನಾಥನವರ ಒಂದು ಗಮನಕ್ಕೆ ಹೋಗಬೇಕು ಈ ಒಂದು ಮಲ್ಲ ಗ್ರಾಮ ಪಂಚಾಯಿತಿ ಮತ್ತು ಕುಳಬಾಗೂರು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯನಿರ್ವಹಣಾಧಿಕಾರಿಗಳ ಸರ್ವೇಶ್ವರ್ ಅವರ ವಿರುದ್ಧ ಅನೇಕ ಎಷ್ಟೋ ಈ ಕಡೆಗಳು ನಡೆದಿದೆ ಇಷ್ಟೋ ಅಕ್ರಮವಾದಂಥ ಬಡಾವಣೆ ಕ್ರಮವನ್ನು ಮಾಡ್ತಾ ಇದ್ದಾರೆ ಆದರೂ ಕೂಡ ಅದು ಈ ಒಂದು ಹೋಮ್ ಡಿಪಾರ್ಟ್ಮೆಂಟ್ ಸರ್ವೇಶ್ವರ ಓಮ್ ಡಿಪಾರ್ಟ್ಮೆಂಟ್ ಅಂತ ಡಿಪಾರ್ಟ್ಮೆಂಟ್ ಅದು ಘಟನೆ ಡಿಪಾರ್ಟ್ಮೆಂಟ್ ಆದರೂ ಅಲ್ಲಿ ಏನು ಸಿಗಲ್ಲ ಸಿಗುತ್ತೆ ಅಷ್ಟೇ ಏನು ಸಿಗಲ್ಲ ಅಂತ ಹೇಳಿ ಅವರು ಮುಡಬಾಗು ತಾಲೂಕು ಪಂಚಾಯಿತಿಯನ್ನ ತಾಲೂಕು ಪಂಚಾಯಿತಿಯನ್ನು ಬಿಟ್ಟು ಓದಲಾಗ ದಿಕ್ಕತ್ತು ತಿನ್ನಲಿಕ್ಕೆ ಅವರು ಇನ್ನೂ ಅಲ್ಲೇ ಕಾರ್ಯ ಆ ನಾವು ಮುಂದಿನ ದಿನಗಳಲ್ಲಿ ಸರ್ವೇಶ್ವರ ನಿಮ್ಮ ವಿರುದ್ಧ ರಾಜ್ಯದಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಮುಂದಿನ ದಿನಗಳಲ್ಲಿ ವಿರುದ್ಧ ಅಂತೇಳಿ ಮಲ್ಲ ಗ್ರಾಮ ಪಂಚಾಯತ್ ಮತ್ತು ಪಿ ಟಿ ಎ ಇಲಾಖೆಯವರು ಮಾಡಿರ್ತಕ್ಕಂಥ ಹಗರಣಗಳನ್ನು ನನ್ನತ್ರ ದಾಖಲೆ ದಾಖಲೆ ಸರ್ಕಾರ ನೀವು ಏನೇನು ಮಾಡಿದ್ಬಿಟ್ಟು ಸಂಕ್ಷಿಪ್ತವಾದ ವಿವರಣೆಯವರೊಂದಿಗೆ ನಾವು ನಿಮ್ಮ ವಿರುದ್ಧ ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿರುತ್ತದೆ ಈ ಮೂಲಕ ನಾವು ಸಹ ಹೋರಾಟಕ್ಕೆ ಸಿದ್ಧರಾಗಿರುತ್ತದೆ ಜೈ ಹಿಂದ್ ಜೈ ಬೆಂಗ್ ಜೈ